ಚಂದ್ರೇಗೌಡರು. ದಯವಿಟ್ಟು ಯಾರು ಮಧ್ಯದಲ್ಲಿ ಮಾತಾಡೋಕೆ, ಇದು ಬಹಳ ಗಂಭೀರವಾದ ಸಮಸ್ಯೆ. ಚಂದ್ರೇಗೌಡರು ಬಹಳ ಒಂದು ತಿಂಗಳಿಂದ ಅದರಲ್ಲಿ ಆ ಚಿಂತೆಯಲ್ಲಿದ್ದಾರೆ ಅವರು. ಯಾಕಂದ್ರೆ ಅವ್ರಿಗೆ ಸ್ಪಂದಿಸಿಲ್ಲ ನಾವು, ಅವ್ರಿಗೆ ನೋವಾಗಿದೆ. ದಯವಿಟ್ಟು ಹೇಳಿ ಚಂದ್ರೇಗೌಡರು ನಿಮ್ಮ ಸಮಸ್ಯೆ.
ನೋಡಿ ಸರ್, ನಿಮ್ಮ ಗಮನಕ್ಕೂ ತಂದೆ, ಬೇರೆ ಗಮನಕ್ಕೂ ತಂದೆ, ಕಮಿಷನರ್ಗೆ ಫೋನ್ ಮಾಡಿ ಹೇಳಿದೆ. ಆಮೇಲೆ ಚಂದನ್ ಚಂದನ್ಗೂ ಗಮನಕ್ಕೂ ತಂದೆ, ಚಂದನು ಹೋಗ್ಬಂದ್ರು, ಚೆನ್ನೈಗೌಡರು ಹೋಗ್ಬಂದವ್ರೆ. ಅದೇನಾಗಿದೆ ಅಂತ ಅವ್ರನ್ನೇ ಕೇಳಿ.
ಚಂದ್ರೇಗೌಡರು, ದಯಮಾಡಿ ಇದ್ರ ಬಗ್ಗೆ ವರದಿ ಕೊಡ್ರಿ.
ಸರ್, ಈ ವಿಚಾರವಾಗಿ ಈಗ ನೀವು ನನಗೂ ಫೋನ್ ಮಾಡಿದ್ರಿ. ನಾನು ಚೆನ್ನೇಗೌಡರು ಮತ್ತೆ ಪುನೀತ್ ಅವರ ಸ್ಪಾಟ್ ಕಳಿಸಿದೆ, ನೋಟಿಸು ಸಹ ಇಶ್ಯೂ ಮಾಡಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಒಂದು ಅವಕಾಶ ಕೊಡಬೇಕು. ಅವ್ರೇನಾದ್ರು ನೋಟಿಸ್ ಕೊಟ್ಟ ಮೇಲೆ ರಿಮೂವ್ ಮಾಡಲಿಲ್ಲ ಅಂದರೆ ನಮ್ಮ ಸ್ಟಾಫ್ಗೆ ಕಳಿಸಿ ನಮ್ಮ ವೆಹಿಕಲ್ ತಗೊಂಡು ಅದನ್ನು ರಿಮೂವ್ ಮಾಡ್ಸೋಕ್ಕೆ, ರಸ್ತೆ ಕಟ್ತಾ ಇರುವಂಥ ಭಾಗ ರಿಮೂವ್ ಮಾಡಿಸೋಕ್ಕೆ ಕ್ರಮ ತಗೊಳ್ತೀವಿ.
ಎಷ್ಟು ದಿನ ಟೈಮ್ ಕೊಡ್ತೀರಾ ಸರ್? ಇವಾಗ ನೋಡಿ ಸರ್, ಅದನ್ನ ನಾವು ತೆರವುಗೊಳಿಸಿ ಮೀಟಿಂಗ್ ಮುಂದುವರಿಸಿ, ಅಲ್ಲಿವರೆಗೆ ನಾವು ಈ ಮೀಟಿಂಗ್ ಹೇಗೆ ಬಿಡಲ್ಲ.
ಹಾಂ, ಅಲ್ಲ ಈಗ ಅಲ್ಲ ನೋಟಿಸ್ ಕೊಟ್ಟಮೇಲೆ ಟೈಮ್ ಇರ್ತದೆ ಸರ್, ಅವ್ರನ್ನ ಕಂಡೆ ಮಾಡಬೇಕು
ಟೈಮ್ ಎಷ್ಟು ಕೊಡ್ತೀರಾ ಅದಕ್ಕೆ? ನೋಟಿಸ್ ಕೊಡಕ್ಕೆ ನೋಟಿಸ್ ಕೊಡಕ್ಕೆ ಎಷ್ಟು ದಿನ ಟೈಮ್ ಕೊಡ್ತೀರಾ?
ನಮ್ಮ ಚಂದ್ರೇಗೌಡರು ಹೇಳ್ತಾ ಇರೋದು ನ್ಯಾಯವಾಗಿದೆ.
ಸರ್, ಅನಧಿಕೃತ ಕಟ್ಟಡಕ್ಕೆ ಕಟ್ಟಡಕ್ಕೆ ನೋಟಿಸ್ ಕೊಡಕ್ಕೆ ಬರುತ್ತಾ ಸರ್?
ನೋಟಿಸ್ ಕೊಡಕ್ಕೆ ಎಷ್ಟು ದಿನ
ನಾವೇ ಅವಕಾಶ ನೋಡ್ಕೊಂಡಾಗ ಆಗುತ್ತಲ್ವ ಸರ್ ಅವ್ರಿಗೆ? ಅನಧಿಕೃತ ಕಟ್ಟಡಕ್ಕೆ ನೋಟಿಸ್ ಕೊಡಕ್ಕೆ ಬರುತ್ತಾ ಸರ್?
ಆಯ್ತ್ರೆ ಆಯ್ತ್ರೆ ಪಾಪ ಬಡಪಾಯಿಗಳು ಅಂಗಡಿ ಮುಂದೆ ಹಾಕೊಂಡ್ರೆ ಶೆಡ್ ರಾತ್ರಿ ರಾತ್ರಿ ಹೋಗಿ ಕಿತ್ತಾಕ್ತೀರಾ?
ಅನಧಿಕೃತ ಕಟ್ಟಡಕ್ಕೆ ನೋಟಿಸ್ ಕೊಡಕ್ಕೆ ಬರುತ್ತಾ? ನೋಟಿಸ್ ಕೊಡ್ತೀರಾ ಸರ್? ನೋಟಿಸ್
ಅದು ಸರ್ಕಾರಿ ಜಾಗ, ರಸ್ತೆ ಕಟ್ಟಿದ್ರೆ ಯಾಕೆ ಕಿತ್ತಾಕಿಲ್ಲ ನೀವು?
ಯಾಕೆ ಸರ್ ಅನಧಿಕೃತ ಕಟ್ಟಡಕ್ಕೆ ನೋಟಿಸ್ ಕೊಡ್ತೀರಾ
ಪಿ ಎಂ ರೋಡ್ ತೆರವು ಮಾಡ್ಸಕ್ ಹೋಗಿದ್ರ ನೀವು ದೀಪಾವಳಿ ಟೈಮಲ್ಲಿ?
ಒಬ್ಬೊಬ್ರು ಒಬ್ಬೊಬ್ರು ಮಾತಾಡಿ.
ಯಾರಿಗೆ ಅಂತ ಹೋದ್ರೆ ಅವರು ಒಬ್ಬ ಸದಸ್ಯರು ಕಂಪ್ಲೇಂಟ್ ಮಾಡ್ತವ್ರೆ, ರಸ್ತೆ ಬಿಲ್ಡಿಂಗ್ ಕಟ್ತವ್ರೆ ಅಂತ ಹೇಳಿದ್ರೆ ನೀವು ನೋಟಿಸ್ ಕೊಟ್ಬಿಟ್ಟು ಕೂತಿದ್ದೀರಾ. ಅದ್ ಹೆಂಗ್ರಿ ಹೋದ್ರೆ ನೀವು ಪಿ ಎಂ ರೋಡ್ ಅಲ್ಲಿ ಎಲ್ಲ ಕೀಳಕ್ ನೀವು?
ಸರ್. ಅವ್ರ ಜಾಗ ಸರ್,
ಯಾರ ಜಾಗ? ರಸ್ತೆ ಹೇಳ್ತಾವ್ರಲ್ಲ ಅಲ್ಲಿ ರಸ್ತೆ ಅಂತ,
ರಸ್ತೆ ಎಲ್ಲ
ರಸ್ತೆ ಕಾಣುತ್ತೆ ಕನ್ನಡ ನೀವೇ ಕರೆಕ್ಟಾಗಿ.
ರಸ್ತೆ ಆಯ್ತು. ಏ ನೋಟಿಸ್ ಕೊಟ್ಮೇಲೆ ಒಂದ್ ನಿಮಿಷ ಉತ್ತರ ಕೊಡೋರು ಕೆಲಸ ನಿಲ್ಲಿಸ್ಬೇಕು.
ಈಗ
ಹೆಂಗ್ರಿ ಕೆಲಸ ಮಾಡ್ತಾರೆ ಅವರು? ಕೆಲಸ ಹೆಂಗ್ ಮಾಡ್ತಾರೆ ಅವರು?
ಈಗ ಇವಾಗ ನಮ್ಮ
ನೀವು ಪಾಪ ಬಡಪಾಯಿಗಳು ರಸ್ತೆ ಮುಂದೆ ಶೀಟ್ ಹಾಕೊಂಡಿರ್ತ ರಾತ್ರಿ ರಾತ್ರಿ ಬೆಳಗ್ಗೆ ಜೊತೆ ಹೋಗಿ ಕೀಳಕ್ ಹೋಗ್ತೀರಾ, ಅದು ನಿಮಗೆ ಕಾನೂನಿಲ್ಲ. ಇದು ನೋಟಿಸ್ ಕೊಟ್ಟರೆ ಕೂತಿರ್ತೀರಾ. ಕೊಟ್ಟು ಹೋಗೋರು ತಿಳಿಸಿ ಈಗ ರೇ, ಅದ್ ಕೇಳ್ಬಿಟ್ಟು ಮೀಟಿಂಗ್ ಶುರು ಮಾಡ್ರಿ.
ಪ್ರೈವೇಟ್ ಪ್ರಾಪರ್ಟಿ ಅವ್ರದ್ದು
ಸರ್?
ಏ ರಸ್ತೆ ಪ್ರೈವೇಟ್ ಆಗಿದೆ ಆಗುತ್ತೆ, ರಸ್ತೆ ಪ್ರೈವೇಟ್ ಆಗುತ್ತೆ, ರಸ್ತೆ ಅದು ರಸ್ತೆ ರಸ್ತೆ ಅದು ಅದೇನಾಗುತ್ತೆ ಅದು ನೋಟಿಸು.
ಸರ್, ನೋಟಿಸ್ ಕೊಡಕ್ಕೆ ಹೆಂಗ್ ಬರುತ್ತೆ ಸರ್? ಅನಧಿಕೃತ ರಸ್ತೆ ಕಟ್ಟಡಕ್ಕೆ ನೋಟಿಸ್ ಕೊಡಕ್ಕೆ ಹೆಂಗ್ ಬರುತ್ತೆ ಸರ್? ನೋಟಿಸ್ ಕೊಡಕ್ಕೆ ಬರುತ್ತಾ? ಅನಧಿಕೃತ ಅನಧಿಕೃತ ರಸ್ತೆಗೆ
ಬಿ ಎಂ ರೋಡಿಂದ ಹಗಲು ರಾತ್ರಿ ಹೋಗ್ತೀರಾ?
ನೋಟಿಸ್ ಕೊಡಕ್ಕೆ ಬರುತ್ತಾ ಸರ್?
ಏ ಇರ್ರಿ ಒಂದ್ ನಿಮಿಷ. ಏ ಬಿ ಎಂ ರೋಡ್ ತೆರವುಗೊಳಿಸಕ್ ಹೋದ್ರಲ್ರಿ, ಆವತ್ತು ಮಾರನೇ ದಿವಸ ಸರ್ಕಾರಿ ಇದು ರಜೆ ಇರುತ್ತೆ, ರಜೆದಲ್ಲಿ ಹೋಗ್ತೀರ ಕೆಲಸ ಮಾಡಕ್ ನೀವು?
ಅವ್ರು ಕೂಡ
ಎಲ್ರಿ ಯಾಕೆ ಹೋಗಿದ್ರಿ ನೀವು?
ಒಬ್ಬೊಬ್ಬರ ಕೇಳಿ ಹೇಳ್ತೀವಿ ಹೇಳ್ತೀವಿ
ಒಬ್ಬೊಬ್ಬರೇ ಕೇಳ್ತೀನಿ, ನನ್ಗೆ ಉತ್ತರ ಕೊಡ್ರಿ. ಈಗ ಅವರು ಚಂದ್ರ, ಒಂದ್ ನಿಮಿಷ ಹೇಳ್ತೀನಿ ಕೊಡ್ರಿ. ಚಂದ್ರೇಗೌಡರು ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಅವರು ನಿಮ್ ಕಂಪ್ಲೇಂಟ್ ಕೊಟ್ರು, ನೀವು ನೋಟಿಸ್ ಕೊಟ್ಟಾಗ ಏನ್ ಮಾಡ್ಬೇಕು ಸರ್?
ಸರ್. ಈಗ
ನೀನ್ ರಿಪ್ಲೈ ಕೊಡೋವರೆಗೂ ನಾವ್ ಹೇಳೋವರೆಗೂ ಕೆಲಸ ನಿಲ್ಸು ಅಂತ ಹೇಳ್ಬೇಕು ತಾನೆ. ಹೆಂಗ ಅವ್ರು ಹಗಲು ರಾತ್ರಿ ಕೆಲಸ ಮಾಡ್ತಾವ್ರೆ
ಕಟ್ಟಾದ್ಮೇಲೆ ಏನ್ ಮಾಡ್ತೀರಾ ಸರ್?
ಅವರು ಒಬ್ಬೊಬ್ಬರಿಗೆ ಆನ್ಸರ್ ಮಾಡ್ತೀನಿ, ದಯವಿಟ್ಟು ಒಬ್ಬೊಬ್ಬರಾಗಿ ಮಾತಾಡಿ ಸರ್. ಈಗ ಅವ್ರದ್ದು ಅವ್ರ ಸೈಟಲ್ಲಿ ಮನೆ ಕಟ್ಟಲಿಕ್ಕೆ ನಮಗೆ ಲೈಸೆನ್ಸು ಪ್ಲಾನ್ ತಗೊಂಡು ಕಟ್ತಾ ಇದ್ದಾರೆ. ಅವರು ಹೆಚ್ಚುವರಿಯಾಗಿ ಒತ್ತುವರಿ ಮಾಡ್ಕೊಂಡು ಕಟ್ತಾ ಇದ್ದಾರೆ ಅಂತ ನಮ್ಗೆ ಗಮನಕ್ಕೆ ತಂದ ತಕ್ಷಣ ಅದಕ್ಕೆ ನೋಟಿಸ್ನ ಜಾರಿ ಮಾಡಿದ್ವಿ. ನಿಮ್ಮ ಜಾಗದಲ್ಲಿ ಅಷ್ಟೇ ಕಟ್ಟಬೇಕು, ಯಾವ ಥರ ಪ್ಲಾನೇ ಕಟ್ಟಬೇಕು, ಹೆಚ್ಚುವರಿ ಕಟ್ಟಬೇಡಿ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೀವಿ.
ಅಲ್ವಾ ನೀವು ಆಯ್ತು, ನೋಟಿಸ್ ಕೊಟ್ರಿ. ಒಂದ್ ನಿಮಿಷ ನಾನು ಹೇಳಿ ಕೇಳಿ, ನೋಟಿಸ್ ಕೊಟ್ಟಿದ್ದೀವಿ, ನೀವು ಕಾನೂನಾತ್ಮಕ ಕೊಟ್ಟಿದ್ದೀರಾ.
ಪುನಃ ಹೇಳ್ತೀನಿ ಕೇಳಿ. ಹೌದು.
ನೋಟಿಸ್ ಕೊಟ್ಟ ನಂತರ ನಾವು ಉತ್ತರ ಕೊಡ್ಬೇಕು. ಉತ್ತರ ಕೊಟ್ಟಾದ್ಮೇಲೆ ನೀವು ರೆಕ್ಟಿಫೈ ಮಾಡ್ಬೇಕು. ಅಲ್ಲಿವರೆಗೆ ಕೆಲಸ ನಿಲ್ಲಿಸ್ಬೇಕು ತಾನೆ?
ಹೌದು.
ಮತ್ತೆ ಕೆಲಸ ಮಾಡ್ತಾವ್ರೆ.
ಅಲ್ಲ, ಅವ್ರಿಗೆ ಟೈಮ್ ಕೊಟ್ಟಿಲ್ಲ, ಆ ಟೈಮ್
ಸೊ ನೀವು ಟೈಮ್ ಎಂಟು ದಿವಸ ಕೊಟ್ಟು ಎಂಟು ಕಟ್ಕೊಳ್ಳಿ ಅಂತೀರಾ?
ಕೆಲಸ ಮುಗಿಸ್ಕೊಳ್ಳಿ ಅಂತ ಟೈಮ್ ಕೊಟ್ಟಿರೋದ ಏನ್ ಸರ್?
ಕೆಲಸ ಕಟ್ಕೊಳ್ಳಿ ಅಂತ ಹೇಳ್ತೀರಾ ನೀವು?
ಈಗ ಅದಕ್ಕೆ
ಸರ್,
ಈಗ ನೀವು ಬಡವರು ಕೆಲಸ ನಿಲ್ಲಿಸಿ ಫಸ್ಟ್, ಫಸ್ಟ್ ಕೆಲಸ ನಿಲ್ಲಿಸಿ ಸರ್.
ನಾ- ನಾವು ಅಲ್ಲ, ನಿಲ್ಲಿಸ್ತಾರೆ ಇಂಜಿನಿಯರ್ಸ್.
ಈಗ ಎಲ್ಲಿ ನಿಲ್ಸುತ್ತಾರೆ? ಏ ಹೇಳ್ರಿ ನೀವು ಇಂಜಿನಿಯರ್ಗೆ ಹೇಳ್ರಿ ಅವ್ರಿಗೆ, ಹೇಳ್ರಿ ಚಂದ್ರೇಗೌಡ್ರೆ, ಕೆಲಸ ನಿಲ್ಲಿಸಿ ಫಸ್ಟ್,
ನಿಲ್ಲಿಸ್ಬಿಟ್ಟು ಆಮೇಲೆ ಮೀಟಿಂಗ್ ಮಾಡಿ. ಫಸ್ಟ್ ನಿಲ್ಲಿಸ್ಬಿಟ್ಟು ಆಮೇಲೆ ಮೀಟಿಂಗ್ ಮಾಡಿ.
ಪುನೀತ್, ಮುಂದೆ ಬಂದ್ರೆ ಏನಿದೆ ಹೇಳಿ ನೀವು.
ಕೆಲಸ ನಿಲ್ಲಿಸಿ.
ನಿಲ್ಲಿಸ್ಬಿಟ್ಟು ಆಮೇಲೆ ಮೀಟಿಂಗ್ ಮಾಡಿ ಬಿಡಿ.
ಗಿರೀಶ್, ಒಂದು ನಿಮಿಷ. ಚಂದ್ರೇಗೌಡರು ನನಗೆ ಕಂಪ್ಲೇಂಟ್ ಮಾಡಿದ್ಮೇಲೆ ನಾನು ಚೆನ್ನೇಗೌಡರು ಹೇಳಿದ್ದೇನೆ, ಸರ್ ಚೆನ್ನೇಗೌಡರು ಉತ್ತರ ಕೊಡ್ಲಿ, ನೀವು ಹೇಳಿ ಉತ್ತರ ಕೊಡಿ.
ಹೋಗಿ.
ನೀವು ನೀವೇನ್ ಆಕ್ಷನ್ ತಗೊಂಡ್ರಿ? ನಿಮ್ಮ ಜೂನಿಯರ್ಗೆ ಏನ್ ಹೇಳಿದ್ರಿ?
ಸರ್, ನಾವು ಪಾರ್ಟಿಗೆ ಹೋಗ್ಬಿಟ್ಟು ಅವನು ಬರ್ಲಿಲ್ಲ, ಕರೆದ್ರೆ ಎಲ್ಲ ಮಾಡಿದ್ರೆ ಆಮೇಲೆ ಕಡೆಗೆ ಅವನ ಜಾಗ ಎಷ್ಟು ಮೂರಡಿ ಒತ್ತುವರಿ ಮಾಡಿದಲ್ಲ, ತೆಗಿಯಪ್ಪ ಅಂದ್ವಿ.
ಅಲ್ಲಿ ಏನ್ ನಡೀತು ಅಂತ ಉತ್ತರ ಕೊಡ್ರಿ.
ಎದುರುಗಡೆ ಹೇಳಿದ್ರು ಅವ್ನು ತೆಗಿಯಕ್ ಒಪ್ಕೊಂಡಿದ್ದಾನೆ ಅಂದ್ರೆ ಯಾರೋ ಎದುರುಗಡೆ ಅವನ ಆರೋಪ ಮಾಡಿದ್ರಲ್ಲ, ಅವರು ಕೂಡ ಹೇಳಿದ್ರು ತಗೊಳ್ತಾರೆ ಸರ್ ಮುಂದ್ಗಡೆ.
ಸರ್, ಇದು ನೀವು ಮಾತಾಡ್ತಿರೋದೇನಂದ್ರೆ ಕಾಜಿ ನ್ಯಾಯ ಮಾಡ್ದಂಗೆ ಅಲ್ಲ, ಕಾಜಿ ನ್ಯಾಯ ಮಾಡ್ದಂಗೆ ಸರ್.
ನಾವು
ಅಲ್ಲ, ನೀವು ಯಾರೋ ಹೇಳ್ದ ಮಾಡ್ದ ತೆಗಿತೀನಿ ಅಂತಲ್ಲ, ಕಾನೂನಾತ್ಮಕ ಒಂದು ಕೆಲಸ ಮಾಡಿ ಸರ್.
ಅಲ್ಲ,
ನೀವು ಮೂರಡಿ ತೆಗಿಯೋವರೆಗೂ ಕೆಲಸ ಮಾಡಬೇಡ ಅಂತ ಹೇಳ್ಬೇಕು ಸರ್.
ನಾನು
ನೀವು ಕೆಲಸ ಮಾಡ್ತಾರೆ, ಹಗಲು ಕೆಲಸ ಮಾಡ್ತವ್ರೆ, ಸದಸ್ಯರಿಗೆ ಆರೋಪ ಮಾಡ್ತಾ ಇಲ್ವಾ ಸರ್?
ಅವನು ಬರ್ಲಿಲ್ಲ.
ಅವ್ರು ಬರೋದ್ ಬೇಡ ನೀವು.
ಸರ್, ಈಗ ನಿಲ್ಲಿಸ್ಬಿಟ್ಟು ಬಂದು ಮೀಟಿಂಗ್ ಮಾಡಿ ಸರ್.
ನೋಟಿಸ್ ಕೊಟ್ಟಿದ್ದೀವಿ, ಇನ್ನು ಹದಿನೈದು ದಿನ ಆಗಿಲ್ಲ. ಆದ ತಕ್ಷಣ ಎರಡು ಬಂದಿದ್ದೀನಿ ಸರ್.
ಸರ್, ಸದಸ್ಯರು ಹೇಳೋದನ್ನ ನಿಲ್ಲಿಸ್ಬಿಟ್ಟು ಕೆಲಸ ಮುಂದಿನ ಮೀಟಿಂಗ್ ಮಾಡಿ.
ನಾನು ನಮ್ಮ ಜೆ ಸಿ ಬಿನ ತಗೊಂಡ್ಬಂದು ತೆಗಿಸ್ತೀನಿ ಅಂತ ಹೇಳ್ತೀನಿ, ತೆಗಿಸ್ತೀನಿ ಸರ್.
ಈಗ ನಿಲ್ಲಿಸ್ಬಿಟ್ಟು ಕೆಲಸ ಬಂದು ಆಮೇಲೆ ಮೀಟಿಂಗ್ ಶುರು
ಫ್ಲೋ ಕಟ್ಕೊಂಡಿರ್ತಾರೆ. ಅದಕ್ಕೆ ಅದು ಹೆಂಗ್ ಹೊಡೆಯೋದಂಗೆ
ಹಾ
ಏನ್
ವಿಡಿಯೋ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ಕೊಂಡು ಹಿಡ್ಕೋಬೇಕಾದ ಯಥಾಸ್ಥಿತಿ ಕಾಪಾಡಿ ಅಂತ.
ಸರ್, ಟೈಮ್ ಕೊಟ್ಟು ಬರೋದೇನು ಕಟ್ಕೊಳಕ ಕೆಲಸ ನಿಲ್ಲಿಸ್ಬಿಟ್ಟು ಕರೆಕ್ಟಾಗಿ ಮಾಡ್ಕೊಂಡು ತೆಗ್ಕೊಟ್ಟಪ್ಪ ಅಂತ ಹೇಳಕ್ಕ.
ನೀವು ನೋಟಿಸ್ ಕೊಟ್ಟಿರೋ ಟೈಮ್ ಇದ್ದಾನೆ ಅವನು.
ಅಲ್ಲ ಸರ್, ಅವ್ನು ಕದ್ದೋಗಿರ್ಬೋದು.
ಅವ್ನು ಕಟ್ಕೊಂಡು ಆರಾಮಾಗಿರ್ಲಿ, ಅಷ್ಟು ಟೈಮ್ ಕೊಡೋದ? ಮತ್ತೆ ಏನಕ್ಕೆ ಟೈಮ್ ಕೊಡೋದು?
ಏ, ಇರೋಪ್ಪ, ಇಂಜಿನಿಯರ್ ಬಂದ್ರೆ ಮಾತಾಡ.
ಟೈಮ್ ಕೊಡ್ಲೆ.
ಪುನೀತ್ ಅವ್ರೆ ಮಾತಾಡಿ ಅಂದ್ರೆ ಒಂದು ಸಾಲ ತಗೊಂಬ ಮಾತಾಡಿ.
ಒಂದೇ ವಿಚಾರ ಅಲ್ಲ.
ಅಧ್ಯಕ್ಷ ಅಪ್ಪಣೆ ಮೇಲೆ ಅವ್ನು ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಎದ್ಬಿಟ್ಟು ಮೂರು ಗಂಟೆಗೆ ಆರ್ ಸಿ ಸಿ ಹಾಕಿದ್ರು ಸರ್. ಯಾವತ್ತು ಹಿಂದಿನ ದಿನ ಹೇಳ್ಬೇಕು ಸರ್, ನಾವೆಲ್ಲ ಹೇಳ್ಬಂದಿದ್ದು. ರೋಡಿಗೆ ಟ್ರೆಂಚ್ ಹೊಡಿದ್ದಾರೆ, ಯಾವ್ದು ವೆಹಿಕಲ್ ಹೋಗ್ದಂಗೆ. ಹಿಂದೆ ರೆವಿನ್ಯೂ ಜಾಗ ಇದೆ, ಅಲ್ಲಿಂದ ವೆಹಿಕಲ್ ತಂದು ಬೆಳಗಿನ ಜಾವ ಮೂರು ಗಂಟೆ ಹಾಕಿದ್ದಾರೆ ಅವರು.
ರೀ, ಅದಕ್ಕೆ ಕಣ್ರಿ ವಿಡಿಯೋ ಮಾಡ್ಕೋಬೇಕು ಅನ್ನೋದು. ಫಸ್ಟ್ ವಿಡಿಯೋ ಮಾಡ್ಕೋಬೇಕ್ರಿ.
ಅಲ್ಲ ಸರ್, ನಾವು ಜಾಗ
ಅದಕ್ಕೇನ್ ಕ್ರಮ ಕೈಗೊಂಡ್ರಿ?
ಈಗ
ಸರ್, ಇನ್ನ ತ್ರೀ ಡೇಸ್ ಇದೆ. ಆದ್ಮೇಲೆ ಎರಡು ದಿವಸ ತೆರವು ಮಾಡೋದಕ್ಕೆಲ್ಲ ಮಾಡ್ಕೊಂಡು
ಪುನೀತ್ ಅವ್ರೆ ಒಂದ್ ನಿಮಿಷ.
ಏ, ನೀವು ಹೋಗಿದ್ದೆ ಅಷ್ಟೇ ಬಿಲ್ಡಿಂಗ್ ಇತ್ತು ಅನ್ನೋ ಸಾಕ್ಷಿ ಏನ್ರಿ ನಿಮ್ಗೆ?
ಚಂದನ್, ಚಂದನ್, ಚಂದನ್ ಸರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ಈಗ ಸರ್.
ಸರ್, ಒಂದ್ ನಿಮಿಷ ಸರ್. ಅವ್ರು ಸರ್, ಒಂದ್ ನಿಮಿಷ. ಅವ್ರು ಹೋದಾಗ ತಡ್ರಿ, ಅವ್ರ ಸ್ಪಾಟಿಗೆ ಹೋದಾಗ ಅಷ್ಟೇ ಬಿಲ್ಡಿಂಗ್ ಹೋದಾಗ ನಿಮ್ಮ ಹತ್ರ ಸಾಕ್ಷಿ ಏನಿತ್ತು?
ಚಂದನ್, ನೀವು ಅಂತ ನೀವು ವಾರ್ಡ್ ಇಂಜಿನಿಯರ್, ಅವ್ರು ಔಟ್ಸೋರ್ಸ್ ಎಂಪ್ಲಾಯ.
Outsource government employee.
ಸಾಹೇಬ್ರೆ.